Hi, hello guys, welcome back to my channel Bruni Kannada vlog. ನಾನಿವತ್ತು ನನ್ನ ಮಾರ್ನಿಂಗ್ನ ಜೀರಾ ವಾಟರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿವತ್ತು ಏಕೆಂದರೆ ವರ್ಕ್ ತುಂಬ ಇದೆ, ಹಾಗಾಗಿ ಫ್ರೆಶ್ನೆಸ್ ಬೇಕು. ಇವತ್ತು ನಾನು ಜೀರಾ ವಾಟರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಮಾರ್ನಿಂಗ್ ನಾವು ಜೀರಾ ವಾಟರ್ ಅಥವಾ ಸ್ಮೂದಿ ಈ ಥರ ಏನಾದರೂ ಕುಡಿದು ನಾವು ದಿನನ ಸ್ಟಾರ್ಟ್ ಮಾಡೋದ್ರಿಂದ ನಮಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಫುಲ್ ಎನರ್ಜಿ ಇರುತ್ತೆ. ಹಾಗಾಗಿ ನಾನು ಮಾರ್ನಿಂಗ್ ಹಾಟ್ ವಾಟರ್ ಅಥವಾ ಸ್ಮೂದಿ ಈ ಥರ ಏನಾದರೂ ತೊಗೊಂಡೇ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ನಾನು ವರಮಹಾಲಕ್ಷ್ಮಿಗೆ ಮೊದಲನೇ ಸ್ಟೆಪ್ ಅಂದರೆ ನಾನು ದುಂಬೆಲ್ಲ ಹೊಡ್ಕೊಂಡು ಮನೆ ಕ್ಲೀನ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಇವತ್ತು ಮನೆ ಕ್ಲೀನ್ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಅರವಿಂದ್ ಮಾರ್ನಿಂಗ್ ಹೋಗಬೇಕಲ್ಲ ಶಾಪ್ಗೆ, ಎಷ್ಟೊತ್ತಿಗೆ ನಂಗೆ ದುಂಬೆಲ್ಲ ಹೊಡ್ಕೊಡ್ತೀನಿ ಅಂತ ಹೇಳಿದ್ರು. ನಿಂಗೆ ಮೇಲೆಲ್ಲ ಹೊಡ್ಕೊಳಕ್ಕಾಗಲ್ಲ, ನಾನು ದುಂಬೆಲ್ಲ ಹೊಡ್ಕೊಡ್ತೀನಿ, ಬಾಕಿದೆಲ್ಲ ನೀನು ಕ್ಲೀನ್ ಮಾಡ್ಕೊ ಅಂತ ಹೇಳಿದ್ರು. ಸೊ ನಾನು ಎಲ್ಲದ್ದು ದುಂಬು ಹೊಡ್ಕೊಳಕ್ಕೆಲ್ಲ ರೆಡಿ ಮಾಡ್ಕೊಂಡ್ವಿ. ಅರವಿಂದ್ ದುಂಬೆಲ್ಲ ಹೊಡ್ಕೊಡ್ತಿದ್ದಾರೆ. ಅರವಿಂದ್ ಒಂದು ರೂಮು ಅಥವಾ ಒಂದು ವಾಶ್ರೂಮ್ ಈ ಥರ ಎಲ್ಲ ದುಂಬು ಹೊಡ್ದಂಗೆ ಹೊಡ್ದಂಗೆ ನಾನು ಹಿಂದೆಯಿಂದನೇ ಕ್ಲೀನ್ ಮಾಡ್ಕೊಂಬರ್ತಾಯಿದ್ದೆ. ಅವ್ರು ಬೇರೆ ಕಡೆ ದುಂಬು ಹೊಡಿಯೋಷ್ಟ್ರಲ್ಲಿ ನಾನು ಮತ್ತೆ ಕ್ಲೀನ್ ಮಾಡ್ಕೊಂಬರ್ತಿದ್ದೆ ಹಿಂದೆಯಿಂದನೇ. ಸೊ ಬೇಗ ಮುಗಿಸ್ಬೇಕು ಕೆಲಸನ ಅಂತ ಹೇಳಿ ನಾವು ತುಂಬ ಬೇಗ ಸ್ಟಾರ್ಟ್ ಮಾಡಲಿಲ್ಲ, ಲೇಟಾಗಿ ಸ್ಟಾರ್ಟ್ ಮಾಡಿದ್ವಿ. ಹಾಗಾಗಿ ಬೇಗ ಬೇಗ ಕೆಲಸ ಮುಗಿಸ್ಕೊಂಡ್ವಿ. ಆಮೇಲೆ ರೀಸೆಂಟಾಗಿ ಈ ಮನೆಗೆ ಬಂದಿರೋದ್ರಿಂದ, ಅಂದರೆ ಒಂದು 6-8 ಮಂತ್ಸ್ ಆಯಿತು. ಹಾಗಾಗಿ ಆವಾಗ ಕ್ಲೀನ್ ಮಾಡಿದ್ವಿ. ಆ್ಯಂಡ್ ಇವಾಗಲೂ ಕ್ಲೀನ್ ಮಾಡಬೇಕಲ್ಲ ವರಮಹಾಲಕ್ಷ್ಮಿಗೆ, ಹಾಗಾಗಿ ತುಂಬ ದುಂಬೇನಿರಲಿಲ್ಲ. ಆದರೂ ವರಮಹಾಲಕ್ಷ್ಮಿಗೆ ತುಂಬ ನೀಟಾಗಿರೋನು ಮಾಡಿಕೊಂಡೇ ಮಾಡಬೇಕು ಅನ್ನೋ ಪದ್ಧತಿ ಇದೆ. ಹಾಗಾಗಿ ನಾವು ಹಾಗೇ ಎಲ್ಲ ಕ್ಲೀನ್ ಮಾಡಿಕೊಂಡು ಫುಲ್ಲು ನೀಟಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡೇ ಮಾಡೋಣ ಅಂತ ಹೇಳಿ ಎಲ್ಲ ಕಡೆ ದುಂಬೆಲ್ಲ ಹೊಡ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ವಿ. ಅಂದರೆ 8:30ಗೆ ಅರವಿಂದ್ 8:30 ಅಥವಾ 9ಗೆ ಶಾಪ್ಗೆ ಹೋಗಬೇಕಿತ್ತು. ಆ್ಯಂಡ್ ಮಗ್ಳಿಗೂ ತಿಂಡಿಗೆಲ್ಲ ರೆಡಿ ಮಾಡಬೇಕಿತ್ತು. ಆಲ್ರೆಡಿ ಮುನ್ನಿಗೂ ಟೈಮ್ ಆಗ್ತಾಯಿತ್ತು. ಅಂದರೆ ನಾವು ಮಾರ್ನಿಂಗ್ ಬೇಗ ಎದ್ದಿದ್ವಿ, ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಬಿಡೋಣ, ಅವ್ರು ಹೋಗೋಷ್ಟರಲ್ಲಿ ಎಷ್ಟಾಗುತ್ತೆ ಅಷ್ಟು ದುಂಬೆಲ್ಲ ಹೊಡ್ಕೊಟ್ಬಿಟ್ರೆ ನನಗೂ ಕೂಡ ಕೆಲಸ ಮಾಡಲಿಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ನನಗೆ ಮೇಲೆಲ್ಲ ಸ್ವಲ್ಪ ಹೆಡ್ಕಲ್ಲ, ಹಾಗಾಗಿ ಅವರೇ ಬೇಗ ಹೊಡ್ಕೊಟ್ಬಿಡ್ತೀನಿ ನಾನು, ಏನು ಕೆಲಸ ಇದೆ ಅದನ್ನು ನೀನು ಮಾಡ್ಕೊಳ್ಳಿವಂತೆ ಅಂತ ಹೇಳಿದ್ರು. ಹಾಗಾಗಿ ನಾನು ಅವ್ರ ಕೈಲೇ ದುಂಬೆಲ್ಲ ಹೊಡ್ಸ್ಕೊತಾ ಇದ್ದೆ. ಫುಲ್ ಹೈಟ್ ಇರೋದ್ರಿಂದ ಫ್ಯಾನ್ ಮೇಲೆಲ್ಲ ನಾನು ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಲ್ಲ, ಹಾಗಾಗಿ ಫ್ಯಾನ್ನ ನಾನೇ ಕ್ಲೀನ್ ಮಾಡ್ಕೊಡ್ತೀನಿ ಅಂತ ಹೇಳಿ ಅವರೇ ಕ್ಲೀನ್ ಮಾಡ್ತಾಯಿದ್ರು. ನಾನು ಅಂದ್ಕೊಂಡಿದ್ದೆ ಅಷ್ಟೊಂದು ಧೂಳೆಲ್ಲ ಏನಿರಲ್ಲ ಅಂತ, ಆದರೆ ಫ್ಯಾನೆಲ್ಲ ನೋಡಿದ್ರೆ ತುಂಬ ಧೂಳಾಗಿತ್ತು. ತುಂಬಾ ಅಂದರೆ ನಮ್ಮ ಮನೆ ಅಪಾರ್ಟ್ಮೆಂಟಲ್ಲಿರೋದು ಅಂದರೆ ಅಷ್ಟೊಂದು ಏನು ರೋಡ್ ಸೈಡ್ ಏನಿಲ್ಲ, ಸೈಡಲ್ಲಿದೆ. ಆದ್ರೂ ಇಷ್ಟೊಂದು ಧೂಳಾಗಿರುತ್ತೆ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ತುಂಬ ಧೂಳು ಕಮ್ಮಿ ಇರುತ್ತೆ ಅಂತ ಅಂದ್ಕೊಂಡಿದ್ವಿ, ಬಟ್ ಸಖತ್ ಧೂಳಾಗಿತ್ತು. ಆಮೇಲೆ ಗೊತ್ತಾಯಿತು ಇಲ್ಲೂ ಇಷ್ಟೊಂದು ಧೂಳಾಗುತ್ತೆ ಅಂತ ಹೇಳಿ. ಅಂದರೆ ನಮ್ಮದು ಸ್ವಲ್ಪ ಬ್ಯಾಕ್ ಇದೆ ಮನೆ, ಬ್ಯಾಕ್ ಸೈಡು, ಆದ್ರೂ ತುಂಬ ಧೂಳಾಗಿತ್ತು. ನನಗಂತೂ ಆಶ್ಚರ್ಯನೇ ಆಗ್ಬಿಡ್ತು, ಇಷ್ಟೊಂದು ಧೂಳಾಗಿರಲ್ಲ, ಏನೋ ಬೇಗ ಮಾಡ್ಕೊಂಬಿಡ್ಬೋದು ಅಂತ ಅಂದ್ಕೊಂಡೆ. ಬಟ್ ತುಂಬ ಕೆಲಸ ಹಿಡೀತು ಅಂತಲೇ ಹೇಳ್ಬೋದು. ನನ್ನ ಮಗಳು ಬಟ್ಟೆ ಅಂತೂ ತುಂಬಾ ಇದೆ ಸೀರಿಯಸ್ಲಿ. ಅವಳದು ಗ್ರ್ಯಾಂಡ್ ಡ್ರೆಸ್ಗಳೆಲ್ಲ ತುಂಬ ಹೊಲಿಸ್ಬಿಟ್ಟಿದ್ದೀನಿ. ಫಂಕ್ಷನ್ಗಳಲ್ಲಿ ಒಂದೊಂದೇ ದಿನ ಅವಳು ಒಂದೊಂದು ಮದುವೆಗೆ ಇಲ್ಲಾಂದರೂ 2-3 ಗ್ರ್ಯಾಂಡ್ ಡ್ರೆಸ್ಗಳನ್ನ ಹೊಲಿಸ್ಕೊಂಬಿಟ್ಟಿದ್ದಾಳೆ.
ಅವಳು ಒಂದೊಂದು ಸರಿನೇ ಹಾಕಿರೋದು, ಇನ್ನೂ ಟಚ್ಚೇ ಮಾಡಿಲ್ಲ ಅದೆಲ್ಲ. ಅದನ್ನೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ಟು ಮಡಿಸಿ ಇದೆಲ್ಲ ತುಂಬಾ ವರ್ಕ್ ಹಿಡಿಯುತ್ತೆ. ಏನು ಮಾಡೋದು ಅಂತ ಗೊತ್ತಿಲ್ಲ. ಹಾಗಾಗಿ ದುಂಬೆಲ್ಲ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟು ಬಟ್ಟೆ ಮಡ್ಸೋದೆಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಆಲ್ರೆಡಿ 7:30 ಆಗೋಯ್ತು. ನನ್ನ ಮಗಳಿಗೂ ಟೈಮ್ ಆಗಿಬಿಡುತ್ತೆ ಅಂತ ಹೇಳಿ ಬೇಗ ಬ್ರೇಕ್ಫಾಸ್ಟ್ ಏನಾದ್ರು ಮಾಡ್ಕೊಳ್ಳೋಣ ಅಂತ ಹೇಳಿ ವೆಜ್ ಪಲಾವ್ ಮಾಡ್ಕೊತಾ ಇದ್ದೆ. ನಾನು ವೆಜ್ ಪಲಾವ್ ಮಾಡೋಷ್ಟರಲ್ಲಿ ದುಂಬೆಲ್ಲ ಹೊಡೆದಿದ್ರಲ್ಲ ಅರವಿಂದ್, ಅದನ್ನೆಲ್ಲ ಪಾಪ ಫ್ಯಾನೆಲ್ಲ ನನಗೆ ಎಟ್ಕಲ್ಲ ಅಂತೇಳಿ ಮತ್ತೆ ಅವರೇ ಬಟ್ಟೆ ತೇವ ಮಾಡ್ಕೊಂಡು ಎಲ್ಲ ಒರೆಸ್ತಾಯಿದ್ರು ನೀಟಾಗಿ. ನೀಟಾಗೆಲ್ಲ ಒರೆಸ್ಕೊಟ್ಬಿಡ್ತೀನಿ, ನಿಂಗೆ ಎಟ್ಕೋ ಅಂಥದ್ದನ್ನು ಮಾತ್ರ ನೀನು ಮಾಡ್ಕೋ, ಇದನ್ನೆಲ್ಲ ನಾನೇ ಮಾಡ್ತೀನಿ ಅಂತ. ನಾನು ಬೇಡ ಅಂದ್ರೂ ಅವ್ರು ಕೇಳ್ತಿರ್ಲಿಲ್ಲ. ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಡ್ತೀನಿ, ನಿನಗೆ ತುಂಬ ವರ್ಕ್ ಇದೆ, ಅಂದರೆ ಅಡುಗೆ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡ್ಕೊಬೇಕು ಅಂತ ಹೇಳಿ ಅವರೇ ಕಿಟಕಿ ಇದನ್ನೆಲ್ಲ ಕ್ಲೀನ್ ಮಾಡ್ಕೊತಾಯಿದ್ರು, ವಿಂಡೋಸೆಲ್ಲ. ಪಾಪ ಸೀರಿಯಸ್ಲಿ ಅವ್ರು ಹೋಗೋಷ್ಟ್ರಲ್ಲಿ ನಂಗೆ ತುಂಬ ಕೆಲಸ ಮಾಡಿಕೊಟ್ರು. ನನಗಂತೂ ಸಖತ್ ಖುಷಿ ಆಯಿತು. ಸೀರಿಯಸ್ಲಿ ನನಗೆ ಭಯ ಆಗ್ಬಿಟ್ಟಿತ್ತು, ಎಲ್ಲಿ ನಾನು ಒಬ್ಬಳೇ ಎಲ್ಲನೂ ಮಾಡಬೇಕು ಅಂದರೆ ಪರ್ಚೇಸು ನಾನೇ ಮಾಡಬೇಕು, ತರಬೇಕು, ಐಟಮ್ ಏನೇನು ಬೇಕು ವರಮಹಾಲಕ್ಷ್ಮಿಗೆ ಅದಕ್ಕೆಲ್ಲ ನಾನೇ ಹೋಗಬೇಕು. ಅವರು ಶಾಪ್ಗಳಿಗೆ ಹೊರ್ಟೋಗ್ಬಿಡ್ತಾರಲ್ಲ, ಹಾಗಾಗಿ ಅವ್ರು ಯಾರೂ ಬರೋಕ್ಕಾಗಲ್ಲ. ಮತ್ತು ಏನು ಮಾಡೋದಪ್ಪ ಅಂತೇಳಿ ತುಂಬ ಅನ್ನಿಸ್ತಾಯಿತ್ತು, ಬೇಜಾರಾಗ್ತಿತ್ತು. ಬಟ್ ಅರವಿಂದ್ ತುಂಬ ಹೆಲ್ಪ್ ಮಾಡಿಕೊಟ್ರು. ಹೆಲ್ಪ್ ಮಾಡಿದ್ದಕ್ಕೆ ಎಷ್ಟು thanks ಹೇಳಿದ್ರು ಕಮ್ಮಿನೇ ಅಂತ ಹೇಳ್ಬೋದು. ಹಾಗೆ ನಾನು ಎಲ್ಲ ಕ್ಲೀನ್ ಮಾಡಿ ಒರೆಸ್ಕೊಂಡು, ವಾರ್ಡ್ರೋಬ್ಗಳೆಲ್ಲ ಒರೆಸ್ಕೊಂಡು, ಮೇಲೆಲ್ಲ ಸ್ವಲ್ಪ ಏನೇನು ಇಟ್ಕೊಬೇಕು ಅದನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ಎತ್ತಿಟ್ಕೊತಾ ಇದ್ದೆ. ಹಾಗೆ ಮುನ್ನಿ ಬುಕ್ಸ್ಗಳೆಲ್ಲ ತುಂಬ ಇತ್ತು, ಅದನ್ನೆಲ್ಲ ನಾವು ಈ ಮಾರೋದು ಅಥವಾ ಎಲ್ಲರೂ ಎಸ್ಬಿಡೋದು ಆ ಥರ ಎಲ್ಲ ಏನೂ ಮಾಡಲ್ಲ. ಬುಕ್ಗಳನ್ನ ನಾನು ಹಾಗೆ ಇಟ್ಟಿರ್ತೀನಿ, ಅಥವಾ ಯಾರಾದರೂ ಓದಬೇಕು ಅನ್ನೋ ಮಕ್ಕಳಿಗೆ ಕೊಡ್ತೀವಿ, ಇಲ್ಲಾಂದರೆ ಅದು ವೇಸ್ಟ್ ಮಾಡದೆ ಹಾಗೆ ಎತ್ತಿಟ್ಟಿರ್ತೀನಿ. ನೆಕ್ಸ್ಟ್ ಅವ್ರಿಗೆ ಯಾವುದಕ್ಕಾದ್ರೂ ಯೂಸ್ ಆಗುತ್ತೆ ಅಂತ ಹೇಳಿ ಬುಕ್ಗಳನ್ನೆಲ್ಲ ಎತ್ತಿಟ್ಟಿರ್ತೀನಿ. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಎತ್ತಿಟ್ಕೊಂಡೆ. ಹಾಗೆ ಮುನ್ನಿಗೂ ತಿಂಡಿ ಎಲ್ಲ ಹಾಕ್ಕೊಡ್ಬೇಕಿತ್ತು, ಆಲ್ರೆಡಿ ಸ್ಕೂಲಿಗೆ ಟೈಮ್ ಆಗ್ತಿತ್ತು, ವ್ಯಾನ್ ಬರೋ ಟೈಮ್ ಆಗಿಬಿಡುತ್ತೆ ಅಂತ ಹೇಳಿ ಅವಳಿಗೂ ಬ್ರೇಕ್ಫಾಸ್ಟ್ ಹಾಕ್ಕೊಟ್ಬಿಟ್ಟೆ. ಅವಳು ತಿಂತಾಯಿದ್ಲು. ಹಾಗೆ ಈ ಥರ ಕಂಟೈನರ್ಗಳನ್ನ ಇಟ್ಕೊಂಡು ನೀವು ನೋಡ್ತಿರ್ಬೋದು, ಈ ಥರ ಅಂದರೆ ನಮಗೆ ಯೂಸ್ ಆಗೋಂಥ ಒಂದೊಂದು ಕಂಟೈನರ್ಗೆ ಒಂದೊಂದು ಒಂದೊಂದು ಟೈಪ್ ಏನೇನು ಇಟ್ಕೊಬೇಕೋ ಆ ಥರ ಇಟ್ಕೊತಾ ಇದ್ದೆ. ಈ ಕ್ಲಿಪ್ಸ್ಗಳಿರ್ಬೋದು, ಸ್ಪ್ಯಾನರ್ಗಳು, ಬೋಲ್ಟ್ಗಳು ಈ ಥರ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ಒಂದು ಒಂದು ಕಂಟೈನರಲ್ಲಿ ಆ ಥರ ಇಟ್ಕೊತಾ ಇದ್ದೆ ಎಲ್ಲನೂ. ಸೊ ಅದನ್ನೆಲ್ಲ ನೀಟಾಗಿ ರೆಡಿ ಮಾಡಿಕೊಂಡೆ. ಹಾಗೆ TV ಸ್ಟ್ಯಾಂಡೆಲ್ಲ ಫುಲ್ಲು ಮೆಸ್ಸಿ ಆಗಿಬಿಟ್ಟಿತ್ತು, ಅದನ್ನು ಕೂಡ ಹಾಗೆ ರೆಡಿ ಮಾಡ್ಕೊತಾ ಇದ್ದೆ. ನಾನು ಹಾಗೆ ಫೋಟೋಸ್ ಎಲ್ಲ ಫುಲ್ಲು ನೀಟಾಗಿ ಒರೆಸ್ಕೊಂಡು ಒರೆಸ್ಕೊಂಡು ಹಾಕೋಣ ಅಂತ ಹೇಳಿ ಫೋಟೋಸ್ ಎಲ್ಲೆಲ್ಲಿ ಹಾಕಬೇಕಿತ್ತು ಸ್ವಲ್ಪ ಚೇಂಜಸ್ ಮಾಡೋಣ ಅಂತ ಹೇಳಿ ಸ್ವಲ್ಪ ಚೇಂಜಸ್ ಮಾಡಿದೆ. ಇದು ಬಂದು ನಮ್ಮ ಫ್ಯಾಮಿಲಿ ಫೋಟೋ, ಅಂದರೆ ಮುನ್ನಿದ ಫಂಕ್ಷನಲ್ಲಿ ಈ ಫೋಟೋ ತೆಗೆಸಿದ್ದು. ಆ ಫೋಟೋನೂ ಕೂಡ ಒರೆಸಿ ನೀಟಾಗಿ ಹ್ಯಾಂಗ್ ಮಾಡಿಕೊಂಡೆ. ಮುನ್ನಿ ಫೋಟೋಸ್ ಶೂಟ್ ಮಾಡಿಸಿ ನಾನು ಆವಾಗಲೇ, ಅಂದರೆ ಅವಳು ತುಂಬ ಸ್ವಲ್ಪ ಚಿಕ್ಕವಳಿದ್ದಾಗಲೇ ಫೋಟೋ ಶೂಟ್ ಮಾಡಿಸಿ ಎಲ್ಲ ಫೋಟೋಗಳೆಲ್ಲ ಮಾಡಿಸ್ಕೊಂಡಿದ್ದೆ. ಅದನ್ನೆಲ್ಲ ನಾನು TV ಸ್ಟ್ಯಾಂಡಲ್ಲಿ ಹಾಗೆ ಎಲ್ಲ ಹಾಕ್ಕೊಂಡಿದ್ದೀನಿ.
ಹಾಗೆ ಎಲ್ಲನೂ ಒರೆಸ್ಕೊಂಡು ನೀಟಾಗಿ ಹಾಕ್ಕೊಂಡೆ. ನಾನು ಒಂದೇ ದಿನ ಕೆಲಸ ಎಲ್ಲ ಮುಗಿಸ್ಬಿಡ್ತೀನಿ ಅಂದ್ಕೊಂಡೆ, ಬಟ್ ಟೈಮ್ ಹಿಡೀತು ಚೆನ್ನಾಗಿ. ಸಖತ್ತು ವರ್ಕಿತ್ತು ಅಂತಲೇ ಹೇಳ್ಬೋದು. ಏನಿಷ್ಟು ವರ್ಕ್ ಇರಲ್ಲ ಅಂತಲೇ ಗೆಸ್ ಮಾಡಿಬಿಟ್ಟಿದ್ದೆ ನಾನು. ಬಟ್ ನನ್ನ ಗೆಸ್ಸೆಲ್ಲ ಸುಳ್ಳಾಗ್ಬಿಡ್ತು, ಕೆಲಸ ಜಾಸ್ತಿನೇ ಇತ್ತು. ಅಕ್ಕನೂ ಕೂಡ ಬರ್ತೀನಿ, ನಾನು ಬಟ್ಟೆ ಎಲ್ಲ ರೆಡಿ ಮಾಡ್ಕೊಡ್ತೀನಿ, ನೀನು ತಲೆ ಕೆಡ್ಸ್ಕೊಂಬೇಡ, ಎಷ್ಟಾಗುತ್ತೆ ಅಷ್ಟು ಮಾಡು ಅಂತ ಹೇಳಿದ್ಲು. ಅವಳ ಭರವಸೆ ಮೇಲೆ ಎಲ್ಲನೂ ಫೋಟೋಸ್ ಎಲ್ಲ ಇದು ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇದನ್ನೆಲ್ಲ ಹ್ಯಾಂಗ್ ಮಾಡ್ಕೊತಾ ಇದ್ದೆ. ನೋಡೋಣ, ಅವಳು ಬಂದಾಗ ಬಟ್ಟೆದೆಲ್ಲ ಮಾಡಿಸ್ಕೊಂಡ್ರಾಯ್ತು. ಅಂದರೆ ವಾರ್ಡ್ರೋಬ್ ಎಲ್ಲ ಕ್ಲೀನ್ ಮಾಡಿಸ್ಬೇಕಿತ್ತು, ತುಂಬ ದಿನವೇ ಆಗಿತ್ತು, ಸ್ವಲ್ಪ ಮೆಸ್ಸಿ ಆಗಿತ್ತು. ಅದನ್ನೆಲ್ಲ ರೆಡಿ ಮಾಡಿಸಿ ಹಾಕೋಣ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಿದ್ದೆ. ಯಾಕೆಂದರೆ ಅವಳು ತುಂಬ ಚೆನ್ನಾಗಿ ಬಟ್ಟೆ ಎಲ್ಲ ಮಡ್ಸಿಡೋದು, ನೀಟಾಗಿ ಜೋಡಿಸಿರೋದು ಇದೆಲ್ಲ ಮಾಡ್ತಾಳೆ, ನನಗೆ ಅಷ್ಟು ಬರೋಲ್ಲ. ಸೊ ಅವಳನ್ನೇ ವೆಯ್ಟ್ ಮಾಡ್ತಾಯಿದ್ದೆ. ಅಕ್ಕನ ಮನೆ ಈ ವರ್ಷ ಮಾಡೋ ಹಾಗಿಲ್ಲ, ಅಂದರೆ ಅಕ್ಕನ ಮಾವ ತೀರೋಗಿದ್ದಾರೆ, 1 ಇಯರ್ ಆಗಿಲ್ಲ ಇನ್ನೂ. ಹಾಗಾಗಿ ಅವಳು ಹೆಲ್ಪ್ ಮಾಡ್ಕೊಡೋಕೆ ಬರ್ತಾಳೆ, ಇಲ್ಲಾಂದರೆ ಬೇರೆ ಟೈಮಲ್ಲೆಲ್ಲ ಮಾಡಿಕೊಡ್ತಾಳೆ. ಬಟ್ ವರಮಹಾಲಕ್ಷ್ಮಿಲಿ ಅವಳು ಯಾವುದೇ ಕಾರಣಕ್ಕೂ ಬಂದು ಹೆಲ್ಪ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ಅವಳು ತುಂಬ ಚೆನ್ನಾಗಿ ವರಮಹಾಲಕ್ಷ್ಮಿ ಮಾಡ್ತಾಳೆ. ಅವಳಿಂದನೇ ನಾನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಯಾಕೆಂದರೆ ನನಗಿದೆಲ್ಲ ಗೊತ್ತೇ ಇರಲಿಲ್ಲ, ನಾನು ಮಾಡ್ತಾನೂ ಇರಲಿಲ್ಲ, ತುಂಬ ನಂಬಿಕೆನೂ ಇರಲಿಲ್ಲ ಅವಾಗೆಲ್ಲ ದೇವ್ರ ಬಗ್ಗೆ. ಅವಳಿಂದನೇ ನಾನು ವರಮಹಾಲಕ್ಷ್ಮಿ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಅವಳು ತುಂಬ ಚೆನ್ನಾಗಿ ಮಾಡ್ತಾಳೆ. ಈ ವರ್ಷ ಅವಳು ಮಾಡ್ತಿಲ್ಲ, ಹಂಗಾಗಿ ನನಗೊಂಥರ ಹೆಲ್ಪ್ ಅಂತಲೇ ಹೇಳ್ಬೋದು. ಅವಳು ಮಾಡ್ದಿಲ್ದೇ ಇರೋದು ನಂಗೆ ಸ್ವಲ್ಪ ಹೆಲ್ಪ್ ಆಗ್ತಿದೆ. ಈಗ ಅಕ್ಕನ ಮಗಳು ಬಂದು, ಅಂದರೆ ಅವ್ರ ಅಜ್ಜಿ ಕರ್ಕೊಂಬಂದಿದ್ದಾಳೆ, ಅವಳು ಅಜ್ಜಿ ಊರಿಂದ ಬಂದರು ಅಂತ ಹೇಳಿ ಅವನ್ನ ಕರ್ಕೊಬಂದು ನಾನಂದೆ ಮನೆಗೆ ಬಂದುಬಿಡು, ಕರ್ಕೊಂಡು ಅಕ್ಕನೂ ಬರ್ತಾಳೆ, ಇಲ್ಲಾಂದರೆ ಅಲ್ಲೇ ಉಳ್ಕೊಂಬಿಡ್ತಾಳೆ ಅಕ್ಕ ಅವ್ರು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಅಂದ್ಬಿಟ್ಟು ಇಲ್ಲಿಗೆ ಅವ್ರ ಅಜ್ಜಿನ ಕರೆಸ್ಕೊಂಡೆ. ಆಮೇಲೆ ಅಕ್ಕನ ಕರ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಅವ್ರ ಅಜ್ಜಿನ ಬಿಟ್ಟು ಮಗಳು ಹೋದ್ಲು. ಅಮ್ಮನ ಕಾಲು ನೋವಿರೋದ್ರಿಂದ ಸ್ವಲ್ಪ ನಡೆಯೋದು ಲೇಟ್ ಆಗುತ್ತೆ, ಹಾಗಾಗಿ ಸ್ವಲ್ಪ ನಿಧಾನ ಆಯಿತು ಅವ್ರು ಬರೋದು. ನಿಧಾನಕ್ಕೆ ಬಂದರು. ಅವಳು ಮತ್ತೆ ಬ್ಯಾಗಿಟ್ಟು ರಿಟರ್ನ್ ಹೋಗಿ ಅಜ್ಜಿನ ಮೇಲೆ ಕರ್ಕೊಂಬರ್ತೀನಿ ನಾನು, ಅಜ್ಜಿ ಬರೋದು ನಿಧಾನ ಅಂತ ಹೇಳಿ ಹೋದ್ಲು ಅವಳು ಕೆಳಗಡೆ. ಅಜ್ಜಿನ ಬಿಟ್ಟು ಹಾಗೆ ಅಮ್ಮನ್ನ ಕರ್ಕೊಂಬರ್ಬೇಕು ಮಮ್ಮಿನ ಅಂತ ಹೇಳಿ ಅವಳು ಅಮ್ಮನ ಬಿಟ್ಟು ಹೋದ್ಲು. ಅಮ್ಮ ನೋಡ್ತಾಯಿದ್ರು, ಅಂದರೆ ಏನೋ ಇದೆಲ್ಲ ತೆಗೆದುಬಿಟ್ಟಿದ್ದಾಳಲ್ಲಪ್ಪ, ಏನಪ್ಪ ಕೆಲಸ ಅಂದ್ಬಿಟ್ಟು, ಏನು ಮಾಡ್ತಿದ್ಯವ್ವ ಇಷ್ಟೊಂದೆಲ್ಲ ಗಲೀಜು ಮಾಡ್ಕೊಂಬಿಟ್ಟಿದ್ಯಲ್ಲ ಅಂತ ಹೇಳ್ತಾಯಿದ್ರು. ಇಲ್ಲ, ನಾನು ವರಮಹಾಲಕ್ಷ್ಮಿಗೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಮ್ಮ ಅಂತ ಹೇಳಿ ಹೇಳ್ಕೊಂಡು ಅವ್ರನ್ನ ಕೂತ್ಕೊಳ್ಳೋಕೆ ಹೇಳಿ ನಾನು ಹಾಗೆ ಕೆಲಸ ಮಾಡ್ಕೊತಾ ಇದ್ದೆ. ನಾನು ತಿಂಡಿ ಮಾಡಿಯಮ್ಮ ಅಂತೆಲ್ಲ ಹೇಳಿದೆ. ಇಲ್ಲ ಕಣಮ್ಮ ಮಾಡ್ಕೊಂಬಂದೆ ಅಂತ ಹೇಳಿದ್ರು. ಹಾಗಾಗಿ ನನ್ನ ಕೆಲಸ ನಾನು ಮಾಡ್ಕೊತಾ ಇದ್ದೆ ಮಾತಾಡ್ಕೊಂಡು ಮಾತಾಡ್ಕೊಂಡು. ಅವ್ರು ಬಂದಿದ್ದು ನನಗೂ ಒಂಥರ ಟೈಮ್ ಪಾಸ್ ಆಯಿತು ಅಂತಲೇ ಹೇಳ್ಬೋದು. ಅಂದರೆ ಅವರು ತುಂಬ ನಮ್ಮ ಮನೆಗೆ ಬರ್ತಾನೆ ಇರಲಿಲ್ಲ ಪಾಪ, ಅವ್ರಿಗೆ ಸ್ಟೆಪ್ಸ್ ಎಲ್ಲ ಹತ್ತಕ್ಕಾಗಲ್ಲ, ಹಾಗಾಗಿ ನಮ್ಮ ಮನೆಗೆ ಬರ್ತಾನೆ ಇರಲಿಲ್ಲ. ಅಕ್ಕನ ಮನೆಗೆ ಬಂದು ಅಲ್ಲಿಗೇನಾದರೂ ಬಂದರೆ ನನ್ನನ್ನು ಅಲ್ಲಿಗೆ ಕರೆಸ್ಕೊಂಡು ಮಾತಾಡಿಸಿ ಕಳಿಸೋರು ಪಾಪ. ಇವತ್ತು ಇದ್ದಕ್ಕಿದ್ದಾಗೆ ಬಂದರು, ನನಗೂ ಖುಷಿ ಆಯಿತು. ಹಾಗೆ ಮಾತಾಡಿಕೊಂಡು ಕಾಫಿ ಎಲ್ಲ ಮಾಡಿಕೊಡ್ಲಾ ಅಂತ ಹೇಳಿದೆ, ಬೇಡ ಅಂತ ಹೇಳಿದ್ರು. ನಾನು ಸ್ವಲ್ಪ ಲೇಟಾಗಿ ಅಕ್ಕ ಬಂದಮೇಲೆ, ಅಕ್ಕ ಬೇಗ ಬರ್ತಾಳೆ ಅಂತ ಗೊತ್ತಿತ್ತು, ಅಕ್ಕ ಬಂದಮೇಲೆ ಹಾಲೆಲ್ಲ ಕಾಯಿಸ್ಕೊಳ್ಳೋಣ ಅಂತ ಹೇಳಿ ಮತ್ತು ಅಕ್ಕ ಬಂದಮೇಲೆ ನಾನು ಹಾಲೆಲ್ಲ ಕಾಯಿಸ್ಕೊಟ್ಟೆ. ಸೊ ಅಕ್ಕ ಬರೋ ತನಕ ನಾನು ಕೆಲಸ ನಾನು ಮಾಡ್ಕೊತಾ ಇದ್ದೆ ಅವ್ರ ಜೊತೆ ಮಾತಾಡ್ಕೊಂಡು ಮಾತಾಡಿಕೊಂಡು. ಹಾಗೆ ಅಕ್ಕ ಮತ್ತು ಮಗಳು ಇಬ್ಬರು ಬಂದರು. ನಾನು ಸ್ವಲ್ಪ ಕೆಲಸ ಎಲ್ಲ ಅಡುಗೆ ಮನೆದೆಲ್ಲ ಕ್ಲೀನ್ ಮಾಡ್ಕೊಬೇಕಿತ್ತು, ಹಾಲ್ದು ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ಹಾಗೆ ಅಡುಗೆ ಮನೆದೆಲ್ಲ ಕ್ಲೀನ್ ಮಾಡ್ಕೊಬೇಕಿತ್ತು. ನಾನೆಲ್ಲ ತೆಗೆದು ಎಲ್ಲ ಡಬ್ರಿಗಳನ್ನು ತೆಗೆದು, ಅಂದರೆ ಈಗ ರೀಸೆಂಟಾಗಿ ನಾನು ಕ್ಲೀನ್ ಮಾಡಿದ್ದೆ. ಸೊ ಎಲ್ಲ ಡಬ್ರಿಗಳನ್ನು ತೆಗೆದು ಹಾಗೆ ಮೇಲೇ ಕ್ಲೀನ್ ಮಾಡಿಕೊಂಡು ಒರೆಸ್ಕೊಂಡು ನೀಟಾಗಿ ಎತ್ತಿಟ್ಕೊಳ್ಳೋಣ ಅಂತ ಹೇಳಿ ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ಆ್ಯಂಡ್ ಎಲ್ಲನೂ ಒರೆಸಿ ನೀಟಾಗಿ ಇಟ್ಟಿದ್ದೀನಿ ನೋಡಿ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ. ಅಂದರೆ ನನ್ನ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ನೀಟಾಗಿ ಮಾಡಿದ್ದೀನಿ. ಇದು ಸೋಕೇಸ್ ಹತ್ರ, ಅಂದರೆ TV stand ಹತ್ರ ಎಲ್ಲನೂ ರೆಡಿ ಮಾಡಿರೋಂತಹದ್ದು. ವಾಷಿಂಗ್ ಮಿಷಿನ್ ಬಟ್ಟೆನೂ ಕೂಡ ಹಾಕಿದ್ದೆ. ಅದನ್ನೆಲ್ಲ ಡ್ರೈ ಮಾಡಿ ಡ್ರೈ ಮಾಡಿ ಒಂದು ಚಾಪೆನ ಹಾಕ್ಕೊಂಡು ಅದ್ರ ಮೇಲೆಲ್ಲ ಹಾಕ್ಕೊತಾ ಇದ್ದೆ. ಏಕೆಂದರೆ ಆ ಕೆಲಸನೂ ಆಗಬೇಕು, ಜೊತೆಗೆ ಈ ಕೆಲಸನೂ ಆಗಬೇಕು, ಎಲ್ಲನೂ ಒಟ್ಟೊಟ್ಟಿಗೆ ಮಾಡ್ಕೊಂಬರೋಣ ಬೇಗ ಅಂತ ಹೇಳಿ ನಾನು ಕೆಲಸ ಮಾಡ್ಕೊತಾ ಇದ್ದೆ. ಅಷ್ಟರಲ್ಲಿ ಅಕ್ಕ ಬಟ್ಟೆ ಎಲ್ಲ ಮಡಿಸ್ಕೊಂಡು ವಾರ್ಡ್ರೋಫ್ ಎಲ್ಲ ಕ್ಲೀನ್ ಮಾಡಿ ಸೀರೆ ಎಲ್ಲ ಹ್ಯಾಂಗ್ ಮಾಡಿ ಬಟ್ಟೆ ಎಲ್ಲ ಮಡ್ಸ್ಕೊತಾ ಇದ್ಲು. ಮಡ್ಸ್ಕೊಂಡು ಮಡ್ಸ್ಕೊಂಡು ಹಾಗೇ ವಾರ್ಡ್ರೋಬ್ ಫುಲ್ಲು ಒರೆಸ್ಕೊಂಡು ನೀಟಾಗಿ ಎಲ್ಲ ಬಟ್ಟೆನೂ ತೆಗೆದ್ಬಿಟ್ಟು ವಾರ್ಡ್ರೋಫ್ ಎಲ್ಲ ಒರೆಸ್ಕೊಂಡು ನೀಟಾಗಿ ಬಟ್ಟೆನ ಮಡಿಸಿ ಹ್ಯಾಂಗ್ ಮಾಡಿ ಸ್ಯಾರೀಸ್ ಎಲ್ಲ ಆ್ಯಂಡ್ ಮಡಿಸ್ಕೊಂಡು ನೀಟಾಗಿ ಇಟ್ಕೊತಾ ಇದ್ದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೇಗಿದೆ ಈ ವಿಡಿಯೋ ಅಂತ ಹೇಳಿ ಕಮೆಂಟ್ ಮುಖಾಂತರ ತಿಳಿಸಿ. ನನ್ನ ದಯವಿಟ್ಟು ನಮ್ಮ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರೂ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ನೀವು ನಮಗೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡೋದ್ರಿಂದ ನಮಗೂ ಒಂಥರ ಸಪೋರ್ಟ್ ಸಿಕ್ತಾಗತ್ತೆ. ಸೊ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಆ್ಯಂಡ್ ಒಂದು ಲೈಕ್, ಒಂದು ಕಮೆಂಟ್ ಮಾಡಿ. Thank you.